ಕರ್ನಾಟಕ ಲೋಕಸೇವಾ ಆಯೋಗವು ಸರ್ಕಾರಿ ಹುದ್ದೆ ಕನಸು ಕಂಡ ವಿದ್ಯಾರ್ಥಿ ಯುವ ಜನರಿಗೆ ಪರೀಕ್ಷೆ ನಡೆಸುತ್ತಿದ್ದು, ಆದರೆ ಪರೀಕ್ಷೆಯನ್ನು ಯಾವ ರೀತಿ ನಡೆಸಬೇಕೆನ್ನುವುದು ಪರೀಕ್ಷೆಯ ಮೇಲ್ವಿಚಾರಕರಿಗೆ ಸರಿಯಾದ ಕಟ್ಟುನಿಟ್ಟಿನಲ್ಲಿ ನಿರ್ದೇಶನ ಜೊತೆಗೆ ತರಬೇತಿ ಕೂಡ ಕೊಡಬೇಕಾಗಿತ್ತು. ತರಬೇತಿ ಕೊಟ್ಟಿದ್ದಾರೋ ಇಲ್ಲವೋ ದೇವರೇ ಬಲ್ಲ.
ಹೌದು, ನಗರದ ಡಿಗ್ರಿ ಕಾಲೇಜಿನಲ್ಲಿ ರವಿವಾರದಂದು ಪಿಡಿಓ ಪರೀಕ್ಷೆ ನಡೆಯಿತು. ಆದರೆ ಪರೀಕ್ಷೆಯ ಮೇಲ್ವಿಚಾರಕರು ಹಾಗೂ ಸೂಪರ್ವೈಸರ್ ಅವರು ಪರೀಕ್ಷಾರ್ಥಿಗಳ ಸಮ್ಮುಖದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡುವ ಜೊತೆಗೆ ಕೊಠಡಿಯಲ್ಲಿರುವ ಎಲ್ಲಾ ಪರೀಕ್ಷಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ವಿತರಿಸಬೇಕಾಗಿತ್ತು. ಆದರೆ ಒಂದು ಕೊಠಡಿಯಲ್ಲಿ ಸುಮಾರು 24 ಪರೀಕ್ಷಾರ್ಥಿಗಳು ಇದ್ದರೆ ಕೇವಲ 12 ಪ್ರಶ್ನೆ ಪತ್ರಿಕೆ ವಿತರಿಸಿ ಪುನಃ ಗೊಂದಲ ಆಗಿದೆ ಎಂದು ಮರಳಿ ಪಡೆದು ಪರೀಕ್ಷೆ ನಡೆಸಲು ಮುಂದಾಗಿರುವ ಕಾರಣದಿಂದಾಗಿ ಪರೀಕ್ಷಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿ ಕಾಲೇಜಿನ ಮುಂಭಾಗದಲ್ಲಿ ರಸ್ತೆ ತಡೆದು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೂ ಪ್ರತಿಭಟನೆ ನಡೆಸಿದರು. ಉದ್ಯೋಗ ಕನಸು ಕಂಡ ಪರೀಕ್ಷಾರ್ಥಿಗಳ ಜೀವನದಲ್ಲಿ ಕೆಪಿಎಸ್ಸಿ ಚೆಲ್ಲಾಟವಾಡಿತೋ ಅಥವಾ ಪರೀಕ್ಷೆಯ ಮೇಲ್ವಿಚಾರಕರು ಮತ್ತು ಸೂಪರ್ವೈಸರ್ಗಳು ಚೆಲ್ಲಾಟವಾಡಿದರೋ? ಈಗ ಸುಮಾರು ಶೇಕಡ 80ರಷ್ಟು ಪರೀಕ್ಷಾರ್ಥಿಗಳು ಪಿಡಿಓ ಪರೀಕ್ಷೆ ಬಹಿಷ್ಕರಿಸಿ ಪ್ರತಿಭಟಿಸಿರುವುದು ನೋಡಿದರೆ ಸರ್ಕಾರದ ಹುದ್ದೆ ಕನಸು ಕಂಡ ಪರೀಕ್ಷಾರ್ಥಿಗಳ ಜೀವನ ಏನೆಂಬುದು ಪ್ರಶ್ನೆಯಾಗಿದೆ. ಕೂಡಲೇ ಕೆಪಿಎಸ್ಸಿ ಇದನ್ನು ಗಂಭೀರವಾಗಿ ಪರಿಗಣಿಸಿ ಪುನಃ ಪರೀಕ್ಷೆ ನಡೆಸಿ ಪರೀಕ್ಷಾರ್ಥಿಗಳ ನೆರವಿಗೆ ಬರುತ್ತಾರಾ ಎನ್ನುವುದು ಕಾದು ನೋಡಬೇಕಾಗಿದೆ.
ಇವತ್ತು ವಿದ್ಯಾರ್ಥಿಗಳ ಭವಿಷ್ಯದಿಂದ ಇವತ್ತು ಇಡೀ ಸರ್ಕಾರ ನಿಮ್ ಜೊತೆಗಿದೆ. ಮೊದಲನೇದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ KPSC
ಯಾಕಂದ್ರೆ ಅಷ್ಟು CCTV ಐತಿ, ಮೊಬೈಲ್ ಜಾಮರ್ ಐತಿ, ಬಾಡಿ ಕ್ಯಾಮ್ರಾ ಅದಾವು, ಎಲ್ಲ ವೇರ್ ಮಾಡ್ಯಾರ. ಎಲ್ಲವೂ pin to pin, bit to bit record ಆಗಿದೆ. ಯಾವನೇ ತಪ್ಪಿತಸ್ಥ ಇರಲಿ, ಸೂಪರ್ವೈಸರು, ಇನ್ವಿಜಿಲೇಟರು ಏನೇ ಇರಲಿ, ಯಾರೇ ಇದ್ರೂ ತಪ್ಪು ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ. ಅದು ಎನ್ಕ್ವೈರಿ ಆದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿ ತನಕ ನೀವು ಸುಮ್ಮನೆ ರೂಮರ್ಸ್ಗಳಿಗೆ ತಲೆ ಕೊಟ್ಟು, ಗಾಳಿ ಸುದ್ದಿಗೆ ತಲೆ ಕೊಟ್ಟು ನಿಮ್ಮ ಭವಿಷ್ಯ ನೀವು ಹಾಳು ಮಾಡ್ಕೋಬೇಡಿ. ನಿಮ್ಮ ಭವಿಷ್ಯದ ಜೊತೆ ಯಾರೂ ಚೆಲ್ಲಾಟ ಆಡ್ತಾ ಇಲ್ಲ. ನಿಮ್ಮ ಜೊತೆ KPSC ಆಗಲಿ, ಜಿಲ್ಲಾಡಳಿತ ಆಗಲಿ, ನಾವು 100% ಇರ್ತೀವಿ. ಅದೇನು what ever happens, ಅದೇನಾದ್ರೂ ಹಂಗಾಗಿತ್ತಂದ್ರೆ ಇಡೀ ಸ್ಟೇಟ್ಗೆ ವಾಪಸ್ ಎಕ್ಸಾಮ್ ಆಗುತ್ತೆ.